ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಈಗ ಗಿಲ್ಲಿ ನಟ ಮತ್ತು ಕಾವ್ಯ ಜೋಡಿ ಹೇಗಿದೆ ಅಂತಕ್ಕಂಥ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಂತೂ ತುಂಬ ವೈರಲ್ ಆಗ್ತಾ ಇದೆ. ಯಾಕೆಂದರೆ ಇತ್ತೀಚೆಗಂತೂ ಈಗ ಈಗ ಬಿಗ್ ಬಾಸ್ ಸೀಸನ್ ಮುಗಿಯುವ ಒಂದು ಟೈಮ್ ಬಂದಿದೆ. ಬಟ್ ಆದರೂ ಕೂಡ ಈ ಟೈಮಲ್ಲಿ ಈ ಸುದ್ದಿ ಯಾಕೆ ಅಂತ ನೀವು ಕೇಳ್ಬೋದು. ಯಾಕೆಂತಂದರೆ ಈ ಸುದ್ದಿನ ನಾವು ಹೇಳಲೇಬೇಕು. ಏನಂತಂದರೆ ಕಾವ್ಯ ಮತ್ತು ಗಿಲ್ಲಿ ಜೋಡಿಯ ತೋ ಜೋಡಿ ಅಂತೂ ತುಂಬ ಚೆನ್ನಾಗಿದೆ. ಬಟ್ ಇದಕ್ಕೆ ಜನಗಳ ಒಪ್ಪಿಗೆ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಇವ್ರ ಜೋಡಿ ಮದುವೆ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತೆಲ್ಲ ತುಂಬ ವೈರಲ್ ಆಗ್ತಾ ಇದೆ ಸೊ ಸೋಷಿಯಲ್ ಮೀಡಿಯಾದಲ್ಲಂತೂ. ಬಟ್ ಆದರೂ ಈ ಸುದ್ದಿಯನ್ನು ತಿಳಿಸಬೇಕು ಅಂತ ಕೂಡ ನಾನೊಂದು ವಿಡಿಯೋ ಮಾಡಬೇಕಾಗಿ ಬಂತು. ಅದಕ್ಕೂ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸದಾ ನಿಮ್ಮ ಅವಕಾಶ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊತೀವಿ. ಸ್ನೇಹಿತರೆ ನೋಡಿ, ಗಿಲ್ಲಿ ಮತ್ತು ಕಾವ್ಯ ಅವರ ಒಂದು ಜೋಡಿ ಬಿಗ್ ಬಾಸಲ್ಲಿ ತುಂಬ ಸಾಕಷ್ಟು ಬಾರಿ ಚರ್ಚೆ ಆಗ್ತಾ ಇದೆ, ವೈರಲ್ ಆಗ್ತಾ ಇದೆ. ನೋಡಿ, ಲಾಸ್ಟ್ ಬಾರಿ ಕೊನೆ ಬಾರಿ ಗಗನ ಅವ್ರದ್ದು ಆಗಿತ್ತು. ಗಗನ ಮತ್ತು ಗಿಲ್ಲಿ ಜೋಡಿ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ವೈರಲ್ ಆಗಿತ್ತು. ಸದ್ಯಕ್ಕಂತೂ ಈ ಜೋಡಿ ಅಂತೂ ಯಾಕೆ ವೈರಲ್ ಆಗ್ತಾ ಇದೆ, ಏನಾಗ್ತಿದೆ? ಹಾಗಾದ್ರೆ ಗಿಲ್ಲಿನ ನಿಜವಾಗ್ಲೂ ಮದುವೆ ಆಗ್ತಾರ ಕಾವ್ಯ ಅವರು? ಕಾವ್ಯ ಅವರು ಸಾಕಷ್ಟು ಬಾರಿ ಸೀರಿಯಲ್ಗಳಲ್ಲಿ ತುಂಬ ಅಭಿನಯ ಮಾಡಿದ್ದಾರೆ. ಅದೆಲ್ಲ ಲಾಸ್ಟ್ ಟೈಮ್ ಕೊನೆ ಬ ಕೊನೆಗಳ ಕೊನೆಯ ಒಂದು ಎಪಿಸೋಡಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದೆ ಏನಾಗಿತ್ತು ಮತ್ತು ಬಿಗ್ ಬಾಸ್ ಸೀಸನ್ ಎಲ್ಲ ಏನು ನಡೀತಾ ಇದೆ ಈಗ ಪ್ರೆಸೆಂಟಲ್ಲಿ ಅಂತೆಲ್ಲ ತಿಳಿಸ್ಕೊಟ್ಟಿದ್ದೆ. ಸದ್ಯಕ್ಕಂತೂ ಈಗ ಚರ್ಚೆ ಆಗ್ತಾ ಇರ್ತಕ್ಕಂಥ ಒಂದು ಸುದ್ದಿ ಅಂತಂದರೆ ಗಿಲ್ಲಿ ಮತ್ತು ಗಗನ ಅವರ ಒಂದು ಜೋಡಿ ಅಂತೂ ಹಿಂದೆ ಸಾಕಷ್ಟು ಬಾರಿ ವೈರಲ್ ಆಗಿದ್ದ ನೀವು ನೋಡಿದ್ರಿ. ಈಗಂತೂ ಕಾವ್ಯ ಮತ್ತು ಗಿಲ್ಲಿ ಅವರ ಒಂದು ಜೋಡಿ ತುಂಬ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮಲ್ಲಂತೂ ತುಂಬ ವೈರಲ್ ಆಗ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಬರ್ತಾ ಇದೆ. ಯಾಕೆಂತಂದರೆ ಇವರ ಜೋಡಿ ಅಂತೂ ತುಂಬ ಚೆನ್ನಾಗಿದೆ. ಆದರೂ ಕೂಡ ಅವ್ರ ಮನೆಯಲ್ಲೂ ಕೂಡ ಗಿಲ್ಲಿಯವರ ಮನೆಯಲ್ಲೂ ಕೂಡ ಒಪ್ಪಿದ್ದಾರೆ, ಇವ್ರನ್ನ ಸೊಸೆಯಾಗಿ ಮಾಡ್ಕೋಬೇಕು ಮತ್ತು ಇವರು ಕೂಡ ನಮ್ಮ ಮನೆ ಸೊಸೆಯಾಗಿ ಬರಬೇಕು ಅಂತೆಲ್ಲ ಅವ್ರ ಅಪ್ಪ ಅಮ್ಮಂದ್ರು ಕೂಡ ತುಂಬ ಹೇಳ್ತಾ ಇದ್ದಾರೆ ಅಂತೆಲ್ಲ ವೈರಲ್ ಆಯಿತು. ಆದರೆ ನಿಜವಾಗಿ ನಿಜಕ್ಕೂ ಕೂಡ ಗಿಲ್ಲಿಯವರಂತೂ ಇದು ಇಷ್ಟಪಟ್ಟಿರೋದ್ರಂತೂ ನಿಜ. ಆದರೆ ಕಾವ್ಯ ಅವರು ನಿಜಕ್ಕೂ ಇಷ್ಟಪಡ್ತಾರ? ಯಾಕೆ ಅಂತಂದರೆ ನೋಡಿ, ಹೆಣ್ಮಕ್ಳು ಅಂತಂದರೆ ಕೆಲವರೆಲ್ಲ ನಾಚಿಕೆ ಸ್ವಭಾವದವರು ಆಗಿರ್ತಾರೆ. ಬಟ್ ಇವರು ಕೂಡ ಹಾಗೇನೇ ಇರ್ಬೋದು. ಇಲ್ಲ ಅಂತಂದರೆ ಅವರ ಒಂದು ಪ್ರೊಫೆಷನಲ್ ಆಗಿ ಏನು ಬೇಕು, ಬ ನಮ್ಮ ಬಡತನದ ಮನೆ ಹುಡುಗಿ ಹುಡುಗನನ್ನ ಇವರು ಮದುವೆ ಆಗ್ತಾರೆ ನಿಜವಾಗ್ಲೂ ಅಂತ ಅನ್ನೋದು ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುವಂಥ ವಿಷಯ ಇದು. ಯಾಕೆಂದ್ರೆ ನೋಡಿ, ಮದುವೆ ಅಂತಕ್ಕಂಥದ್ದು ಅಷ್ಟು ಈಸಿಯಾಗಿ ಆಗಲ್ಲ. ಈಗ ನೋಡಿ, ರಚಿತಾರಾಮ್ ಅವರು ಕೂಡ ಕೊನೆಗಳಿಗೆಯಲ್ಲಿ ಈಗ ಇನ್ನೂ ಕೂಡ ಮದುವೆನೇ ಆಗಿಲ್ಲ. ಯಾಕೆಂದರೆ ಅವರ ಒಂದು ಪ್ರೊಫೆಷನಲ್ ಆಗಿ ಅವರ ಒಂದು ಆ್ಯಕ್ಟಿಂಗ್ ಅರ್ಹತೆಗೆ ತಕ್ಕನಾಗಿ ಅವರು ಬರ್ತಾ ಇಲ್ಲ ರಚಿತಾರಾಮ್ ಅವರು. ಮತ್ತು ಅದರಲ್ಲೂ ಕೂಡ ಈಗ ನೋಡಿ, ಯಶಸ್ವಿನಿ ಮತ್ತು ಗಗನ್ ಅವ್ರನ್ನ ಹಿಂದೆ ಎಲ್ಲ ತುಂಬ ಏನೋ ಒಂದು ಕಾಮಿಡಿ ಶೋನಲ್ಲಿ ಕಾಮಿಡಿಯಾಗಿ ಮಿಂಚಿಸೋಕೆ ಪಾತ್ರ ಮಾಡಿದ್ದಕ್ಕೆ ಮಾತ್ರ ಅವ್ರನ್ನ ಒಂದು ಜೋಡಿಯಾಗಿ ತೊಗೊಂಡಿದ್ದಷ್ಟೇ. ಆದರೆ ಅದೆಲ್ಲ ನಿಜಕ್ಕೂ ಅದೆಲ್ಲ ಅವರ ಒಂದು ಜೋಡಿ ಅಂತೂ ನಿಜವಾದ ಜೋಡಿ ಅಂತೂ ಅಲ್ಲ, ಸುಮ್ಮನೆ ಏನೋ ಒಂದು ಪಾತ್ರದ ಮಾಡೋಕ್ಕೋಸ್ಕರ ಮಾತ್ರ ತೊಗೊಂಡಿದ್ದಷ್ಟೇ. ಸದ್ಯಕ್ಕೆ ಈಗಂತೂ ಬಿಗ್ ಬಾಸಲ್ಲಂತೂ ಏನೋ ಅವ್ರ ಮೇಲೆ ಲವ್ ಆಗ್ತಾ ಇದೆ, ಇಬ್ಬರು ಕೂಡ ಲವ್ ಆಗಿದೆ. ಲವ್ ಆಗಿ ಮತ್ತೆ ಮ್ಯಾರೇಜ್ ಆಗ್ತಾರೆ. ಮ್ಯಾರೇಜ್ ಆದರೂ ಕೂಡ ಮುಂದೆ ಏನೋ ಸಂಸಾರ ಒಳ್ಳೇದು ಹೋಗುತ್ತೆ ಅಂತೆಲ್ಲ ಈ ಥರ ಅಂತಿದ್ದಾರೆ. ಆದರೂ ಕೂಡ ಸಾಮಾಜಿಕ ಸೋಷಿಯಲ್ ಮೀಡಿಯಾದಲ್ಲಂತೂ ತುಂಬ ಚರ್ಚೆ ಆಗ್ತಾ ಇರುವಂಥ ವಿಷಯ ಆಗಿರೋದ್ರಿಂದ ನಮ್ಮ ವೀಕ್ಷಕರಿಗಂತೂ ತಿಳಿಸ್ಕೊಡ್ಲೇಬೇಕಾದಂಥ ಮಾಹಿತಿ ಬಂತು. ನೋಡಿ, ಗಿಲ್ಲಿ ಮತ್ತು ಗಗನ ಅವರ ಜೋಡಿ ಹಿಂದೆ ಎಲ್ಲ ಅದು ಬರೀ ಕಾಮಿಡಿ ಪಾತ್ರಕ್ಕಷ್ಟೇ ತೊಗೊಂಡಿದ್ದು. ಬಟ್ ಈಗಂತೂ ನೀವು ನೋಡ್ತಾ ಇರ್ತೀರ, ಕಾಮಿಡಿ ಪಾತ್ರ ಅಲ್ದೇ ಇದಕ್ಕೂ ಕೂಡ ಹೇಗೆ ಅಂದರೆ ಸಡನ್ಲಿ ನೀವು ಹೇಳ್ತಾ ಇರತಕ್ಕಂಥದ್ದು ಈಗ ಬಿಗ್ ಬಾಸಲ್ಲಿ ಸಖತ್ತು ವೈರಲ್ ಆಗ್ತಾ ಇದ್ದಾರೆ. ಕಾವ್ಯ ಅವರು ಸಖತ್ತು ವೈರಲ್ ಆಗ್ತಿದ್ದಾರೆ. ಗಿಲ್ಲಿ ಅವ್ರ ಬಗ್ಗೆ ತುಂಬ ನಂಬಿಕೆ ಇಟ್ಟಿದ್ದಾರಂತೆ, ಅಪನಂಬಿಕೆ ಅಂತೂ ಇಲ್ವಂತೆ. ತುಂಬ ನಂಬಿಕೆ ಇರೋದ್ರಿಂದ ಅವ್ರನ್ನೇ ಕೂಡ ಮದುವೆ ಆಗ್ತಾರಂತೆ ಅಂತ ಕೂಡ ಇನ್ನೂ ಎಲ್ಲೂ ಚರ್ಚೆ ಆಗಿಲ್ಲ. ಬಟ್ ಆದರೂ ಕೂಡ ತುಂಬ ಸೋಷಿಯಲ್ ಮೀಡಿಯಾದಲ್ಲಂತೂ ಸಾಕಷ್ಟು ಬಾರಿ ಚರ್ಚೆ ಆಗ್ತಿರೋ ಒಂದು ಒಂದು ವಿಷಯ ಅಂತಂದರೆ ಇದೇನೆ. ಗಿಲ್ಲಿ ಮತ್ತು ಕಾವ್ಯ ಅವರ ಜೋಡಿ ಅಂತೂ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ ಎಲ್ಲರೂ ಕೂಡ. ನಿಜವಾಗ್ಲೂ ಇವರ ಅಮ್ಮ ನೋಡಿ ಕೊನೆ ಗಳಿಗೆಯಲ್ಲಿ ಅವರ ಹಳ್ಳಿಗೂ ಕೂಡ ಹೋಗಿದೆ ಸುದ್ದಿ ಅಂತೂ. ನೋಡಿ, ಈ ಥರ ನಿಮ್ಮ ಸೊಸೆಯಾಗಿ ಕಾವ್ಯ ಬರ್ತಾ ಇದ್ದಾರೆ, ಮದುವೆ ಆಗ್ತೀರಾ, ಮಾಡ್ಕೋತೀರಾ, ನಿಮ್ಮ ಸೊಸೆ ಸೊಸೆ ಮನೆ ಸೊಸೆಯನ್ನು ಮಾಡ್ಕೋತೀರಾ, ಏನಂತೀರಾ, ಹೇಗೆ ಅಂತೆಲ್ಲ ಕೇಳ್ತೀರಾ ಅಂತೆಲ್ಲ ಏನೋ ಹೇಳ್ತಾ ಇದ್ದಾರೆ. ನಿಜಕ್ಕೂ ಕೂಡ ಏನು ಅನ್ ಏನು ನಿಜವಾಗ್ಲೂ ಏನು ಮಾಡ್ತಾರೆ, ಇದಕ್ಕೆ ಏನು ಅನ್ಬೋದು, ಅದೇ ನಿಜವಾಗ್ಲೂ ಗೊತ್ತಾಗ್ತಾ ಗೊತ್ತಾಗ್ತಾನೋ ಒಂದು ವಿಷಯ ಅಂತಂದರೆ ನಮ್ಮ ವೀಕ್ಷಕರಿಗಂತೂ ತಿಳಿಸ್ಕೊಡ್ಲೇಬೇಕಾದಂಥ ಮಾಹಿತಿ ಅಂತಂದರೆ ಇದೇನೆ. ನೋಡಿ, ಕಾವ್ಯ ಅವರಂತೂ ಸೀರಿಯಲ್ಗಳಲ್ಲಂತೂ ಸಾಕಷ್ಟು ಅಭಿನಯ ಮಾಡಿರ್ತಾರೆ ಮತ್ತು ಈಗಲೂ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಒಂದು ಅವಕಾಶ ಸಿಕ್ಕಿದ್ದೇ ಅವ್ರಿಗೆ ಬಿಗ್ ಬಾಸ್ ಸ್ಪರ್ಧಿಯಾಗಿ. ನೋಡಿ, ಬಿಗ್ ಬಾಸ್ ಟ್ವೆಲ್ ಸೀಸನ್ ಅಂತೂ ತುಂಬ ಸಾಕಷ್ಟು ಬಾರಿ ಚರ್ಚೆ ಆಯಿತು. ಅದರಲ್ಲಂತೂ ಗಿಲ್ಲಿ ಅಂತೂ ಅಂತೂ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆಸ್ತಾ ಇರ್ತಾರೆ. ನೋಡಿ, ಎಲ್ಲ ಊರುಗಳಲ್ಲೂ ಗಿಲ್ಲಿ ಇದೆ, ಎಲ್ಲ ಗಲ್ಲಿ ಗಲ್ಲಿಯಲ್ಲೂ ಗಿಲ್ಲಿದೆ, ಒಂದು ಹವಾ ಸುರಿಯಾಗಿ ಶುರು ಆಗ್ಬಿಟ್ಟಿದೆ. ಬಟ್ ಮುಂದೆ ಏನಾಗುತ್ತೆ ಮತ್ತು ಗಿಲ್ಲಿಯವರ ಒಂದು ಸಂಸಾರದ ಕತೆ ಏನಾಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಸಿನಿಮಾ ಇಂಡಸ್ಟ್ರಿಯಂತೂ ಎಷ್ಟೋ ಜನ ಕೆಲವರು ಲವ್ ಮಾಡಿ ಮದುವೆಯಾಗಿ ಆಗೋದಂತೂ ನಿಜ. ನಿಜಕ್ಕೂ ನೀವು ನೋಡ್ತಾ ಇರ್ತೀರಾ, ಎಷ್ಟೋ ಜನರ ಸಂಸಾರ ಅಂತೂ ಬೀದಿಗೆ ಬಂದುಬಿಟ್ಟಿದೆ ಇವತ್ತು, ನೀವು ನೋಡ್ತಾ ಇರ್ತೀರಾ. ಯಾಕೆಂದರೆ ಅವ್ರು ಅವರಂತೂ ಒಂದು ಫಿಫ್ಟಿ ಪರ್ಸೆಂಟ್ ಜನರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಜನ ತುಂಬ ಚ ಚೆನ್ನಾಗಿ ಹೊಂದ್ಕೊಂಡು ಕೊನೆಯವರೆಗೂ ಹೋಗ್ತಾರೆ. ಈಗ ನೋಡಿ, ನಮ್ಮ ದಾದಾ ಅವರು, ವಿಷ್ಣು ದಾದಾ ಅವರು, ಭಾರತಿಯವರು ನೀವು ನೋಡ್ಬೋದು, ಅವರು ಕೂಡ ಚಿತ್ರರಂಗದಿಂದೇ ಬಂದು ಬಂದಿರತಕ್ಕಂಥವ್ರು. ಬಟ್ ಆದರೂ ಕೂಡ ಅವರು ಕೂಡ ಕೊನೆಯವರೆಗೂ ಹೇಗೆ ಸಂಸಾರವನ್ನು ಹೊಂದ್ಕೊಂಡು ಬರ್ತಾರೆ, ಅದೇ ರೀತಿ ನಮ್ಮ ಈಗ ನೋಡಿ ರಚಿತಾರಾಮ್ ರಚಿತಾರಾಮ್ ಅಂತ ಅನ್ನೋದಕ್ಕಿಂತ ರಾಧಿಕಾ ಪಂಡಿತ್ ಅವರು, ಯಶ್ ಅವರು ಕೂಡ ನೀವು ನೋಡ್ಬೋದು, ಅವರು ಕೂಡ ಕೊನೆ ಗಳಿಗೆಯಲ್ಲಿ ಈಗಲೂ ಕೂಡ ಅಷ್ಟೇ ಅವ್ರ ಸಂಸಾರ ತುಂಬ ಚೆನ್ನಾಗಿ ಸಾಗ್ತಾ ಇದೆ. ಅದೇ ರೀತಿ ಒಬ್ಬ ಗಿಲ್ಲಿ ಮತ್ತು ಕಾವ್ಯ ಅವರ ಜೋಡಿನೂ ಕೂಡ ತುಂಬ ಚೆನ್ನಾಗಿ ಸಾಗುತ್ತೆ ಅನ್ನೋದಾದರೆ ನಮ್ಮ ಒಂದು ಚಾನಲ್ ಮೇಲೆ ನಿಜವಾಗ್ಲೂ ತುಂಬ ಹೆಮ್ಮೆ ಆಗುತ್ತೆ ನಿಜವಾಗ್ಲೂ ಅವ್ರ ಬಗ್ಗೆ ಹೇಳ್ಕೊಳ್ಳೋದಕ್ಕೆ. ಯಾಕೆ ಅಂತಂದರೆ ನಮ್ಮ ಚಾನಲ್ಗೆ ಒಂದು ವಿಡಿಯೋ ಮಾಡೋದಕ್ಕೆ ಇದೊಂದು ಅವಕಾಶ ಸಿಕ್ಕಿದ್ದೆ, ನಿಮ್ಮ ವೀಕ್ಷಕರಿಗೆ ಒಂದು ಒಳ್ಳೆಯ ಅವಕಾಶ ಇದು. ಯಾಕೆ ಅಂತಂದರೆ ನೋಡಿ, ಅವ್ರ ಜೋಡಿ ಅಂತೂ ತುಂಬ ಚೆನ್ನಾಗಿದೆ, ಇದೇ ರೀತಿ ಹೋಗಬೇಕು. ನೋಡಿ, ಕೊನೆಗಳಿಗೆ ಲಾಸ್ಟ್ ಟೈಮ್ ಕೂಡ ಈಗಲೂ ಕೂಡ ಹಿಂಗೆ ಆಗಿತ್ತು. ರಕ್ಷಿತ್ ಶೆಟ್ಟಿ ಅವರ ಜೋಡಿ ಕೂಡ ಇದೇ ರೀತಿ ಒಂದು ಚರ್ಚೆಗೊಳಗಾಗಿತ್ತು. ರಕ್ಷಿತ್ ಶೆಟ್ಟಿ ಮತ್ತು ರಶ್ಮಿಕಾ ಮಂದಣ್ಣ ಅವರ ಜೋಡಿ ಸೂಪರ್ ಆಗಿದೆ, ಮದುವೆ ಆದರೆ ತುಂಬ ಚೆನ್ನಾಗಿರ್ತಾರೆ ಅಂತ. ಬಟ್ ಅವರು ಮದುವೆ ಆಗೋಕ್ಕೆ ರೆಡಿ ಇಲ್ಲ ಇವರಂತೂ. ಯಾಕೆ ಅಂತಂದರೆ ಯಾರು ರಕ್ಷಿತ್ ಶೆಟ್ಟಿ ಅವರ ಒಂದು ಜೊತೆ ಏನೋ ಕಿರಿಕ್ ಪಾರ್ಟಿ ಅನ್ನೋ ಸಿನಿಮಾದಲ್ಲಿ ರಚ್ ತುಂಬ ನಟನೆ ಇಟ್ಟಾಗಿದ್ಗೆ ತುಂಬ ಜೋಡಿ ವೈರಲ್ ಆಗ್ತಾ ಇದೆ, ಇವರೇ ಮದುವೆ ಆದರೆ ಚೆನ್ನಾಗಿರುತ್ತೆ ಅಂತ ಕೂಡ ನಮ್ಮ ಅಭಿಮಾನಿಗಳಂತೂ ತುಂಬ ಕೇಳ್ಕೊತಿದ್ರು. ಬಟ್ ಆದರೂ ಕೂಡ ಅವರು ಆ ಜೋಡಿಗೆ ಒಪ್ಪಲಿಲ್ಲ ಅವರು. ಯಾಕೆ ಅಂತಂದರೆ ಅವ್ರದ್ದು ಒಂದು ಪ್ರೊಫೆಷನಲ್ ರೀತಿನೇ ಬೇರೆ ಇರುತ್ತೆ. ಇದೆಲ್ಲ ನೀವು ನೋಡಿರ್ಬೋದು. ಪ್ರೊಫೆಷನಲ್ ಅಂತಂದರೆ ಏನೋ ಒಂದು ಅವರ ಒಂದು ಪ್ರೊಫೆಷನಲ್ ಅಂತಂದರೆ ಏನಾದ್ರು ಇರ್ಬೋದು, ಅವರೊಂದು ವೈವಾಹಿಕ ಸಂಬಂಧಕ್ಕೆ ದಾಂಪತ್ಯ ಇರ್ಬೋದು. ಕೆಲವರಂತೂ ದೇವರನ್ನು ನಂಬ್ತಾರೆ, ದೇವರನ್ನು ಮತ್ತು ಪೂಜೆ ಪೂಜೆ ಪುರಸ್ಕಾರಗಳನ್ನು ನಂಬಿ ಬರ್ತಾರಂತಲ್ಲ, ಆದ್ದರಿಂದ ಈ ರೀತಿ ಎಲ್ಲ ಆಗ್ಬೋದೇನೋ. ದೇವರನ್ನು ನಂಬಿ ಬರ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ಈ ರೀತಿ ಆಗೋದಕ್ಕೆ ಸಾಧ್ಯ ಇಲ್ಲ. ನೋಡಿ, ಸಿನಿಮಾ ಇಂಡಸ್ಟ್ರಿ ಅಂತ ಬಂದರೆ ನಾವು ಸಿನಿಮಾ ಇಂಡಸ್ಟ್ರಿಯಲ್ಲಿ ಎಷ್ಟೆಷ್ಟೆಲ್ಲ ನಟರನ್ನ ನಟಿಯರನ್ನ ನೋಡ್ತಾ ಇರ್ತೀವಿ. ಈಗಲೂ ಕೂಡ ನಾವು ಕೂಡ ನೋಡಿ, ಲಾ ಕೊನೆಗಳಿಗೆಯಲ್ಲಿ ಈಗಲೂ ಕೂಡ ಲಾಸ್ಟ್ ಟೈಮಲ್ಲಿ ಮಜಾ ಭಾರತ ಗಿಚ್ಚಿ ಗಿಲಿ ಗಿಲಿ ಖ್ಯಾತಿಯ ಅಲ್ಲೂ ಕೂಡ ಒಂದು ಏನೋ ಲವ್ ಮ್ಯಾರೇಜ್ ಆದರೂ ಕೂಡ ಇಬ್ಬರು ಯಾರು ಮಂಜು ಪಾವಗಡ ಅವ್ರ ಅವರಾದ್ಮೇಲೆ ನೆಕ್ಸ್ಟ್ ಕೂಡ ಇವರು ಶಿವು ಅಂತಕ್ಕಂಥ ಒಬ್ಬ ವ್ಯಕ್ತಿ, ಅವರು ಕೂಡ ನಟರು, ಕಾಮಿಡಿ ನಟರಾಗಿ ಬಂದಿರೋಂಥವ್ರು. ಜೊತೆಗೆ ಈಗ ಸೀರಿಯಲ್ ಕೂಡ ಆ್ಯಕ್ಟ್ ಎಲ್ಲ ಮಾಡ್ತಾ ಇದ್ದಾರೆ ಅವರು. ಮತ್ತು ಮಾನಸ ಅಂತಕ್ಕಂಥವ್ರು ಇನ್ನು ಇನ್ನೊಬ್ರು ಕೂಡ, ಅವರು ಕೂಡ ಇದೇ ರೀತಿ ಮ್ಯಾರೇಜ್ ಆದರು. ಇದೇ ರೀತಿ ಕೊನೆಗಳಿಗೆವರೆಗೂ ಸಂಸಾರ ಹೀಗೆ ಹೋಗುತ್ತೆ ಅನ್ನೋದಾದರೆ ನಮ್ಮ ನೋಡಿ ಮಂಡ್ಯದ ಯುವಕ ಅವರು ಗಿಲ್ಲಿ ನಟರವರು. ನನ್ಗೆ ಗಿಲ್ಲಿ ನಟ ಅಂತಂದರೆ ನೋಡಿ ಮಂಡ್ಯ ಅಂತಂದರೆ ಮರ್ಯಾದೆಗೆ ತುಂಬ ಮಾನ ಮರ್ಯಾದೆಗೆ ಅಂಜೋರು. ಈ ರೀತಿ ಸುಮ್ಮನೆ ಮದುವೆ ಆಗಿಬಿಟ್ಟು ಕೊನೆಗಳಿಗೆಯಲ್ಲಿ ಮತ್ತೆ ಡಿವೋರ್ಸ್ ಮಾಡ್ಕೊಳ್ಳೋದು ನೋಡಿ, ಗಂಡ ಹೆಂಡತಿ ಸಂಬಂಧ ಅಂತ ಅಂತಕ್ಕಂಥದ್ದು ಉಂಡು ಮಲಗೋ ತನಕ ಅಂತ ಒಂದು ಗಾದೆ ಮಾತು ಹೇಳ್ತಾರೆ ನೋಡಿ, ಆ ರೀತಿ ಆಗಬಾರ್ದು. ಯಾಕೆ ಅಂತಂದರೆ ಈ ರೀತಿ ಆದರೆ ನಮ್ಮ ಮಂಡ್ಯಕ್ಕೆ ತುಂಬ ಅವಮಾನ ಆಗುತ್ತೆ. ಮಂಡ್ಯದ ಇದು ಅವನು ಅಂತ ತುಂಬ ತುಂಬ ಹೆಮ್ಮೆ ಪಟ್ಕೊಳ್ತಿರ್ತಕ್ಕಂಥ ನಮ್ಮ ಅಭಿಮಾನಿಗಳಿಗೂ ತುಂಬ ನೋವಾಗುತ್ತೆ. ಯಾಕೆ ಅಂತಂದರೆ ಈ ರೀತಿ ಇವ್ರ ಸಂಸಾರದಲ್ಲಿ ಈ ರೀತಿ ಆಗ್ತಾ ಇದೆಯಲ್ಲ ಅಂತ ಕೂಡ ತುಂಬ ಏನೋ ಒಂಥರ ಮನ್ ಮನಸ್ತಾಪಗಳು ಬೇಜಾರಾಗುತ್ತೆ ಅನ್ನೋದಕ್ಕೆ ಈ ವಿಡಿಯೋ ಮಾಡಿರ್ತಕ್ಕಂಥದ್ದು. ನೋಡಿ, ಗಿಲ್ ಗಿಲ್ಲಿ ಮತ್ತು ಕಾವ್ಯ ಜೋಡಿ ತುಂಬ ಚೆನ್ನಾಗಿದೆ. ಏನು ಅನಿಸುತ್ತೆ, ಚೆನ್ನಾಗಿಲ್ವಾ, ನಿಮ್ಗೇನು ಅನಿಸುತ್ತೆ ಕಾಮೆಂಟ್ ಕೂಡ ಮಾಡಿ. ಏನಾಗ್ತಾ ಇದೆ ಮತ್ತು ಈ ಜೋಡಿ ಅಂತೂ ನಿಜಕ್ಕೂ ತುಂಬ ಚೆನ್ನಾಗಿರೋದ್ರಿಂದ ಸಿನಿಮಾ ಸಿನಿಮಾ ಇಂಡಸ್ಟ್ರಿಲಂತೂ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೀತಾರೆ, ತುಂಬ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾರೆ ಅಂತ ಕೂಡ ಹೇಳ್ಬೋ ಹೇಳ್ತಾ ಇದ್ದಾರೆ. ಯಾಕೆಂತಂದರೆ ಅಭಿಮಾನಿಗಳ ಒಂದು ಮನಸ್ಸು ಹೇಗಿದೆ ಅಂತಂದರೆ ಅವ್ರು ಹೇಗೆ ಹೇಳ್ತಾರೆ ಅದೇ ರೀತಿ ಕೇಳಬೇಕು. ಅವ್ರಿಗೂ ಕೂಡ ಸಿನಿಮಾ ಯಾವ ರೀತಿ ಬೇಕು ಅದೇ ರೀತಿ ಒಂದು ಸರ್ವೆ ಮಾಡ್ಕೊಂಡು ಕೊಡಬೇಕು ಸಿನಿಮಾನ. ಯಾಕೆಂದರೆ ಸಿನಿಮಾ ಇಂಡಸ್ಟ್ರಿ ಅಂತಕ್ಕಂಥದ್ದು ಈಗ ಆ ಮಟ್ಟಕ್ಕೆ ಹೋಗ್ತಾ ಇದೆ. ಅಭಿಮಾನಿಗಳಂತೂ ಯಾವತ್ತೂ ಕೈ ಕೊಡಲ್ಲ ಸಿನಿಮಾಗೆ. ಯಾಕೆ ಕೈ ಕೊಡಲ್ಲ ಅಂತಂದರೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟರೆ ಅವ್ರು ಯಾವತ್ತೂ ಕೈ ಬಿಡಲ್ಲ. ಒಳ್ಳೊಳ್ಳೆ ಸಿನಿಮಾಗಳು ಕೊಡಬೇಕು ಅವ್ರಿಗೆ. ಒಳ್ಳೊಳ್ಳೆ ಸಿನಿಮಾ ಕೊಡಲಿಲ್ಲ ಅಂತಂದರೆ ಬ ಯಾವುದ್ಯಾವುದೋ ನಾರ್ಮಲ್ ಸಿನಿಮಾಗಳನ್ನೆಲ್ಲ ಕೊಟ್ಟರೆ ಅವರು ಯಾವತ್ತೂ ಕೈ ಬಿಟ್ಟು ಹೊರ್ಟೋಗ್ತಾರೆ ಅಂತ ಅನ್ನೋದು ತುಂಬ ಚರ್ಚೆ ಆಗ್ತಾ ಇದೆ. ಬಟ್ ನೋಡೋಣ ಏನಾಗ್ತಾ ಇದೆ ಚರ್ಚೆ, ಎಲ್ಲಿಗೆ ಹೋಗ್ತಾ ಇದೆ ಮುಂದೆ, ಹೀಗೆ ಆದರೆ ಏನಾಗುತ್ತೆ ಮುಂದೆ ಪರಿಣಾಮ ಏನೇನು ಅನ್ಬೋದು ನೋಡೋಣ ಸ್ನೇಹಿತರೆ, ಏನಾಗುತ್ತೆ ಅನ್ನೋದು ನೆಕ್ಸ್ಟ್ ಎಪಿಸೋಡಲ್ಲಿ. ಸದ್ಯಕ್ಕಂತೂ ಗಿಲ್ಲಿ ಕಾವ್ಯ ಜೋಡಿ ನಿಮಗೂ ಕೂಡ ಏನು ಅನ್ನಿಸ್ತಾ ಇದೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಕಾಮೆಂಟ್ ಮೂಲಕ ಎಲ್ಲರೂ ಕೂಡ ಉತ್ತರ ತಗೊಳ್ಳೋಣ. ಮತ್ತು ಅದು ಕೂಡ ಇವರ ಒಂದು ಮದುವೆ ಅಂತೂ ತುಂಬ ಸರಾಗವಾಗಿ ಆಗಲಿ ಅಂತ ತಿಳ್ಕೊಳ್ಳೋಣ. ನಿಜಕ್ಕೂ ಕೂಡ ಇವ್ರ ಮದುವೆ ಆಗೋಗುತ್ತಾ ಏನಾಗುತ್ತೆ ಅನ್ನೋದು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಮದುವೆ ಆದರೂ ಕೂಡ ಯಾರ್ಯಾರು ಬಂದಿರ್ತಾರೆ, ಇವರ ಎಂಗೇಜ್ಮೆಂಟ್ ಎಲ್ಲಿ ನಡೆಯುತ್ತೆ, ಹೇಗಾಗುತ್ತೆ, ಮತ್ತು ನೆಕ್ಸ್ಟ್ ಎಪಿಸೋಡಲ್ಲಂತೂ ಇವರ ಮದುವೆ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅಕಸ್ಮಾತ್ ಏನಾದರೂ ಆದರೆ, ಆಗಿಲ್ಲ ಅಂತಂದರೆ ಬೇರೆ ಇನ್ನೇನಾದರೂ ಇವರ ಒಂದು ನಡುವೆ ಏನು ನಡೀತಾ ಇದೆ, ಯಾವ ಯಾವ ನಟನೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. Thank you.